Hi, ನಮಸ್ಕಾರ, welcome back to the channel. ನೀವೆಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತಾ ಇದ್ದೀನಿ. ನಾನು dandeliಯಿಂದ vlogsನ್ನು ಮಾಡ್ತಿರೋದು. ಹಿಂದಿನ vlogsನೆಲ್ಲ ನೋಡದೇ ಇದ್ದರೆ ಒಮ್ಮೆ ಪ್ಲೇಲಿಸ್ಟನ್ನು ಚೆಕ್ ಮಾಡ್ಕೊಂಡು ಬನ್ನಿ. dandeli ಟ್ವೆಂಟಿ ಟ್ವೆಂಟಿ ಫೋರ್ ಅಂತ ಮಾಡಿದ್ದೀನಿ. ಹಾಗೆ ಇಲ್ಲಿ ಮಕ್ಕಳು ತರಕಾರಿಗಳನ್ನೆಲ್ಲ ಜೋಡಿಸ್ತೀವಿ, ಅಜ್ಜಂಗೆ ಹೆಲ್ಪ್ ಮಾಡ್ತೀವಿ ಅಂತ ಬಂದಿದ್ದಾರೆ. ಅಪ್ಪನಿಗೆ ನಾಳೆ ಎರಡು ಆರ್ಡರ್ಸ್ ಇದೆ, ಒಂದು ಮಧ್ಯಾಹ್ನ ಲಂಚ್ಗೆ ಹಾಗೆ ರಾತ್ರಿ ಡಿನ್ನರ್ಗೆ, ಎರಡು ಸಪ್ರೇಟ್ ಆರ್ಡರ್ಸು. ಅದಕ್ಕೋಸ್ಕರ ಇಲ್ಲಿ ಒಂದಷ್ಟು ತರಕಾರಿಗಳನ್ನೆಲ್ಲ ತೊಗೊಂಡು ಬಂದಿದ್ದಾರೆ. ಹಾಗೆ ನಾವಿಲ್ಲಿ ಸಣ್ಣ ಸಣ್ಣ ಕೆಲಸಗಳನ್ನು ಇಲ್ಲಿ ಮಾಡ್ಕೊಳ್ತಾ ಇದ್ವಿ. ಲೈಕ್ ಮೆಣಸಿನ್ಕಾಯಿ ತೊಟ್ಟು ತೆಗೆದಿಟ್ಕೊಳ್ಳೋದಿರ್ಬೋದು, ಅಥವಾ ಪುದೀನ ಎಲೆ ಚೆನ್ನಾಗಿರೋದನ್ನು ಸೌಸಿಡೋದಿರ್ಬೋದು, ಅಥವಾ ಕೊತ್ತಂಬರಿ ಸೊಪ್ಪನ್ನು ನೀಟಾಗಿ ಅದನ್ನು ಸೌಸಿಡೋದು, ಅದನ್ನೆಲ್ಲ ಮಾಡ್ಕೊಳ್ತಾ ಇದ್ವಿ. ಮಕ್ಕಳು ಇಲ್ಲಿ ಒಂದೊಂದೇ ತರಕಾರಿಗಳನ್ನೆಲ್ಲ ಹೆಕ್ಬಿಟ್ಟು ನಾವು ಅದು ಯಾವುದು ಅಂತ ಹೆಸರು ಹೇಳ್ತೀವಿ, ಅದರ ವೀಡಿಯೋ ಮಾಡ್ಕೊಳ್ಳಿ ಅಂತ ಹೇಳ್ತಿದ್ರು. ಸೊ ಮಕ್ಳಿಗೂ ಕೂಡ ಇದೇ ಒಂದು ಫನ್ ಆ್ಯಕ್ಟಿವಿಟಿನೇ ಆಗೋಯ್ತು. ಸೊ ತರಕಾರಿಯನ್ನೆಲ್ಲ ದೊಡ್ಡ ಹೊಡ್ತಾ ನಾವು ಈ ರೀತಿಯಾಗಿ ಸೋಸಿ ಎಲ್ಲ ನೀಟಾಗಿ ಅರೇಂಜ್ ಮಾಡಿ ಇಟ್ಕೊಂಡ್ರೆ ಆಯಿತು. ನಾಳೆ ದಿನ ಹೇಗಿದ್ರು ಅಡುಗೆಯವರು ಬರ್ತಾರೆ, ಅವರು ಚಾಪಿಂಗು ಅದನ್ನೆಲ್ಲ ಮಾಡ್ಕೊಳ್ತಾರೆ. ಇದು ಸೀದಾ ನಾಳೆ ಮಧ್ಯಾಹ್ನದ ಐಟಮ್ಸ್ ಎಲ್ಲ ಏನೇನು ಮಾಡಿದ್ವಿ ಅಂತ ತೋರಿಸ್ತಾ ಇದ್ದೀನಿ. ಮಧ್ಯಾಹ್ನ ತನಕ ನಾನು ವೀಡಿಯೋ ರೆಕಾರ್ಡಿಂಗ್ ಮಾಡ್ಕೊಳಕ್ಕೆ ಆಗಿರಲಿಲ್ಲ, ಹಾಗಾಗಿ ಇಲ್ಲಿ ಆ್ಯಸ್ ಯೂಶ್ವಲ್ ಇಲ್ಲಿ ಪುಲಾವ್ ಇದೆ, ಹಾಗೆ ಅದಕ್ಕೆ ರಾಯ್ತಾ ಇದೆ, ಸಾಂಬಾರಿದೆ, ಮತ್ತು ಸುಮಾರು ವೆರೈಟಿ ಇತ್ತು. ಬಾಜಿ ಇದೆ, ಪೂರಿನೂ ಇತ್ತು ಇವತ್ತಿನ ಒಂದು ಆರ್ಡರಲ್ಲಿ. ಹಾಗೆ ವೈಟ್ ರೈಸ್ ಇದೆ. ಎಲ್ರದ್ದು ಊಟ ಆದಮೇಲೆ ಒನ್ ಅವರ್ ಹಾಗೆ ರೆಸ್ಟ್ ಮಾಡಿದಾಯಿತು. ಹಾಗೆ ಸೆಕೆಂಡ್ ಆರ್ಡರ್ಗೆ ಪ್ರಿಪ್ರೇಷನ್ ನಡೀತಾ ಇದೆ ಇಲ್ಲಿ. ಹಾಗೆ ಇನ್ ಬಿಟ್ವೀನ್ ಮಕ್ಕಳು ಅಪ್ಪನ ಹತ್ರ ಅಜ್ಜನ ಹತ್ರ ಒಂದು ರೌಂಡ್ ನಮಗೆ ಕರ್ಕೊಂಡು ಹೋಗು ಅಂತ ಹೇಳಿದರು. ಇದು ಒಂದು ಮಾರ್ನಿಂಗ್ ಮತ್ತು ಈವ್ನಿಂಗ್ ರೂಟೀನ್ ಅಂತಲೇ ಹೇಳ್ಬೋದು. ಸೊ ಅಪ್ಪ ಇಲ್ಲಿ ಅವರನ್ನು ಕರ್ಕೊಂಡು ಹೋದರು. ನಾನಿಲ್ಲಿ ಟೆರೆಸ್ ಮೇಲೆ ಬರ್ತಾ ಇದ್ದೀನಿ. ಹಾಗೆ ಇಲ್ಲಿ ಮಕ್ಕಳು ಎರಡೂ ಮಕ್ಕಳು ಬೆಂಗಳೂರಿಂದ ಬರಬೇಕಾದ್ರೆ ಇಬ್ಬರದ್ದು ಒಂದೊಂದು ಸ್ಕೂಲ್ ಬ್ಯಾಗನ್ನು ತೊಗೊಂಡು ಬಂದಿದ್ದಾರೆ. ಹಾಗೆ ಅದ್ರ ತುಂಬ ಅವರಿಗೆ ಬೇಕಾಗಿರುವಂಥ ಐಟಮ್ಸ್ನೆಲ್ಲ ತೊಗೊಂಡು ಬಂದಿದ್ದನ್ನು ಇಲ್ಲಿ ಟೆರೆಸ್ ಮೇಲೆ ಈ ರೀತಿ ಚಾಪೆ ಹಾಸಿ ಹರಡ್ಕೊಂಡು ಆಟ ಆಡ್ತಾ ಇರ್ತಾರೆ. ಸೊ ನಾನು ಪ್ರತಿದಿನ ಇದನ್ನೆಲ್ಲ ಕ್ಲೀನಿಂಗ್ ಮಾಡೋಕ್ಕೆ ಹೋಗೋದಿಲ್ಲ, ಹೆಂಗಿದ್ರು ಟೆರೆಸ್ ಮೇಲೆ ಯಾರೋ ಹೆಚ್ಚಿಗೆ ಓಡಾಡೋದು ಕಡಿಮೆ, ಹಾಗೆ ಇದ್ದಿರುತ್ತೆ ಅಂತ ಬಿಟ್ಟಿರ್ತೀನಿ. ಬಟ್ ಇವತ್ತು ಬಂದು ನೋಡಿದಾಗ ಸಿಕ್ಕಾಪಟ್ಟೆ ರಾಡಿ ಮಾಡ್ಕೊಂಡಿದ್ದಾರೆ, ಕ್ಲೀನಿಂಗ್ ಮಾಡೋಣ ಅಂತ ಬಂದೆ. ಎಲ್ಲ ಐಟಮ್ಸ್ಗಳು ಚೆಲ್ಲಾಪಿಲ್ಲಿಯಾಗಿ ಹರಡ್ಕೊಂಡು ಅದೇನೇನೋ ಆಡ್ತಾ ಇರ್ತಾರೆ. ಸೊ ಎಲ್ಲದ್ರದ್ದು ಪೆನ್ ಒಂದು ಕಡೆ, ಮತ್ತು ಮುಚ್ಚಳ ಒಂದು ಕಡೆ, ಮತ್ತು ಶಾರ್ಪ್ನರ್ ಒಂದು ಕಡೆ, ಇರೇಸರ್ ಒಂದು ಕಡೆ, ಎಲ್ಲವೂ ಚೆಲ್ಲಾಪಿಲ್ಲಿನೇ ಆಗಿಬಿಟ್ಟಿದ್ವು. ಸೊ ಎಲ್ಲವನ್ನು ನಾನು ನೀಟಾಗಿ ಒಮ್ಮೆ ಸೇರಿಸಿ ಟೆರಸ್ನೆಲ್ಲ ಕ್ಲೀನ್ ಮಾಡಿಬಿಡೋಣ ಅಂತ ಬಂದಿದ್ದೀನಿ. ಹಾಗೆ ಈ ಎರಡು ಫ್ಲ್ಯಾಗ್ಗಳು ನಮ್ಮ ಮನೆ ಟೆರಸ್ ಹತ್ರ ಹಾಕಿಟ್ಟಿರ್ತೀವಿ. ಪ್ರತಿ ಸರಿ ಹೋದಾಗಲೂ ಅದನ್ನು ಕಿತ್ತು ನೆಲಕ್ಕೆ ಹಾಕ್ತಾರೆ. ಅದು ಏನು ಫನ್ ಅಂತ ಗೊತ್ತಿಲ್ಲ, ಹೇಳಿ ಹೇಳಿ ಸಾಕಾಯಿತು. ಇದಾದಮೇಲೆ ಅಜ್ಜನ ಜೊತೆ ಹೋಗಿದ್ದ ಮಕ್ಕಳು ಮೇಲೆ ಬಂದರು ನೋಡಿ, ಬರ್ತಾ ಬೇಡ ಅಂದ್ರೂ ಈ ರೀತಿ ಚಾಕ್ಲೇಟನ್ನು ಕೊಡಿಸ್ಕೊಂಡು ಬರ್ತಾರೆ. ನಮ್ಮ ಹತ್ರ ಹೇಳ್ಬಿಟ್ಟು ಹೋಗ್ತಾರೆ, ಅಮ್ಮ ಏನೂ ಕೊಂಡ್ಕೊಳ್ಳಲ್ಲ, ಏನು ಬೇಡ, ನಮ್ಮ ಪಿಗ್ಗಿ ಬ್ಯಾಂಕಿಗೆ ದುಡ್ಡು ಕೊಡಿ ಅಂತ ಹೇಳಿ. ಅಲ್ಲಿ ಹೋಗ್ಬಿಟ್ಟು ಅಜ್ಜನ ಹತ್ರ ಹಠ ಮಾಡ್ತಾರೆ, ಅಂಗಡಿಗೆ ಹೋಗಿ ನಿಂತ್ಕೊಂಡು ಅಜ್ಜ ಅದು ಕೊಡಿಸು ಇದು ಕೊಡಿಸು ಅಂತ ಹೇಳಿ. ಅಜ್ಜಂಗೆ ಆ್ಯಸ್ ಯೂಶ್ವಲ್ ಮಕ್ಕಳನ್ನು ಸಂಭಾಳ್ಸೋಕ್ಕೆ ಏನು ಅಂಥೇಳಿ ಅವರು ಚಾಕ್ಲೇಟ್ ತಾನೇ ಮಕ್ಕಳು ತಿನ್ನೋದೇ, ದೊಡ್ಡೋರು ತಿಂತಾರ ಅಂತ ಅಂದ್ಕೊಂಡು ಕೊಡಿಸ್ಬಿಡ್ತಾರೆ. ಸೊ ಇದೇ ಆಗ್ತಾಯಿದೆ. ಬೆಳಗ್ಗೆನೂ ಒಂದೊಂದು ಚಾಕ್ಲೇಟ್ ಹಿಡ್ಕೊಂಡು ಬರ್ತಾರೆ, ಸಂಜೆನೂ ಒಂದೊಂದು ಚಾಕ್ಲೇಟ್ ಹಿಡ್ಕೊಂಡು ಬರ್ತಾರೆ. ಅವರಿಗೆ ಪಿಗ್ಗಿ ಬ್ಯಾಂಕಿನ ಆಸೆ ತೋರಿಸ್ಕೊಂಡು ನಾವು ಅಂದ್ಕೊಂಡ್ವಿ ಆಯಿತು ಇನ್ಮೇಲೆ ಚಾಕ್ಲೇಟ್ ಬಿಡ್ತಾರೆ, ಪಿಗ್ಗಿ ಬ್ಯಾಂಕ್ ದುಡ್ಡು ಇಟ್ಕೊಳ್ತೀವಿ ಅಂತ ಹೇಳ್ತಾರೆ ಅಂತೇಳಿ. ಬಟ್ ಅದು ಸಾಧ್ಯನೇ ಆಗಿಲ್ಲ. ಹಾಗೆ ಇಲ್ಲಿ ಪಕ್ಕದ ಮನೆ ನಾಯಿ ಯಾಕೋ ತುಂಬಾ ಬೊಗಳ್ತಾ ಇತ್ತು, ಮಕ್ಕಳು ಕೂಡ ಅದ್ರ ಜೊತೆನೆ ಕೂ ಕೂಗ್ತಾನೆ ಇದ್ದರು. ಒಂದು ರೀತಿ ಕಾಂಪಿಟೇಷನ್ ರೀತಿ ನಡೀತಾ ಇತ್ತು. ಇಲ್ಲಿ ಹೊರಗಡೆ ನೋಡ್ಬೋದು ಮೋಡದ ವಾತಾವರಣ ಆಗ್ತಾ ಇದೆ, ಮಳೆ ಬರುತ್ತೇನೋ ಅಂತ ನಾವೆಲ್ಲರೂ ಆ್ಯಸ್ ಯೂಶುವಲ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ವಿ. ಮಳೆ ಏನು ಬಂದಿಲ್ಲ. ಹಾಗೆ ಇಲ್ಲಿ ರಾತ್ರಿಗೆ ಡಿನ್ನರ್ಗೆ ಫೈನಲ್ ಆಗಿ ಬಜ್ಜಿಯನ್ನು ಕರೀತಾ ಇದ್ದಾರೆ. ಬಜ್ಜಿ ಒಂದು ಕರೆದಿದ್ದಾದರೆ ಮುಗೀತು, ಆರ್ಡರ್ ಕಂಪ್ಲೀಟ್ ಆದ ಹಾಗೆ ಉಳಿದಿರುವಂಥ ಎಲ್ಲ ಐಟಮ್ಸು ರೆಡಿ ಇದೆ. ಈಗ ರಾತ್ರಿ ಡಿನ್ನರ್ಗೆ ಏನೇನಿದೆ ಅನ್ನೋದನ್ನು ನಾನು ಡಬ್ಬಿ ಮುಚ್ಚಳವನ್ನು ಓಪನ್ ಮಾಡಿ ತೋರಿಸ್ತೀನಿ, ಅಕ್ಕ ರೆಕಾರ್ಡ್ ಮಾಡಿ ಅಂತ ಅಪ್ಪನ ಹೆಲ್ಪರ್ ಹೇಳ್ತಾ ಇದ್ರು. ಸೊ ಇಲ್ಲಿ ರಾಯ್ತಾ ಇದೆ, ಹಾಗೆ ಬಿಸಿ ಬಿಸಿ ಸಾಂಬಾರಿದೆ, ಹಾಗೆ ಇಲ್ಲಿ ಬದನೆಕಾಯಿ ಪಲ್ಯ ಇದೆ. ಮತ್ತು ಇವತ್ತಿಗೂ ಕೂಡ ಪೂರಿ ಆರ್ಡರ್ ಇತ್ತು ಈಗ ರಾತ್ರಿ ಊಟಕ್ಕೂ ಕೂಡ. ಹಾಗೆ ಇದು ಬಾಜಿ. ಸೊ ಇಲ್ಲೆಲ್ಲವೂ ಒಂದು ಹಾಗೆ ಇದು ಗೋಧಿ, ಇಡೀ ಗೋಧಿಯ ಹುಗ್ಗಿ ಪುಲಾವ್ ಇದೆ. ಗೋಧಿ ಹುಗ್ಗಿ ಮಾತ್ರ ಸಿಕ್ಕಾಪಟ್ಟೆ ಚೆನ್ನಾಗಾಗಿತ್ತು. ಅಲ್ಲಿ ಡಿನ್ನರನ್ನೆಲ್ಲ ತೊಗೊಂಡು ಹೋದರು ಅವರಿಗೆ ಕೊಟ್ಟು ಬರಲಿಕ್ಕೆ. ಹಾಗೆ ಇಲ್ಲಿ ಅಪ್ಪ ಒಂದಷ್ಟು ಮಾವಿನಕಾಯಿಗಳನ್ನು ತೊಗೊಂಡು ಬಂದಿದ್ದರು. ಇದನ್ನೆಲ್ಲ ಹೆಚ್ಚಿ ಉಪ್ಪಲ್ಲಿ ಹಾಕಿಟ್ಕೊಂಡ್ರೆ ನೆಕ್ಸ್ಟ್ ಯಾವಾಗಾರು ಆರ್ಡರ್ ಇದ್ದರೆ ಪಿಕಲ್ಗೆ ಉಪ್ಪಿನಕಾಯಿಗೆ ಆಗತ್ತೆ ಅಂತ ಹೇಳಿ ತೊಗೊಂಡು ಬಂದಿದ್ದರು. ಹಾಗಾಗಿ ನಾನು ಮತ್ತು ತಂಗಿ ಕೂತ್ಕೊಂಡು ಇದನ್ನು ಹೆಚ್ಚ್ತಾ ಇದ್ದೀವಿ. ಆ ಹೆಲ್ಪರ್ಸ್ ಹತ್ರನೇ ಹೆಚ್ಚಿಬಿಡೋಣ ಅಂತ ಅಮ್ಮ ಹೇಳಿದರು. ಇಲ್ಲ, ನಾನು ತಂಗಿ ಇಬ್ಬರು ನಮಗೇನು ಕೆಲಸ ಇಲ್ಲ ಅಲ್ವಾ, ಬೆಳಗ್ಗೆಯಿಂದ ಕೂತ್ಕೊಂಡು ತಿಂದಿದ್ದಷ್ಟೇ, ಹಾಗಾಗಿ ನಾವೇ ಮಾಡ್ತೀವಿ ಬಿಡು ಅಂತ ಹೇಳಿದ್ದಾಯಿತು. ನಾವಿಲ್ಲಿ ಮಾವಿನಕಾಯಿ ಹೆಚ್ಚಕ್ಕೆ ಬಂದಿದ್ದೆ ತಡ, ಮಕ್ಕಳಿಬ್ಬರು ಬಂದು ನಂಗೊಂದು ಕೊಡು ನನಗೊಂದು ಕೊಡು ಮಾವಿನಕಾಯಿ ಅಂತ ಕೇಳ್ತಾ ಬಂದರು. ಎಷ್ಟು ಪೀಸ್ ತಿಂದರು ಅಂದರೆ ಎರಡು ಮೂರು ನಾಲ್ಕೈದು ಹಾಗೆ ಪೀಸಸ್ ಆಗ್ತಾನೆ ಇತ್ತು. ಕೊನೆಗೆ ನಾವು ಸ್ವಲ್ಪ ಜಾಸ್ತಿ ತಿನ್ನೋದು ಬೇಡ, ಮತ್ತು ಹೊಟ್ಟೆ ನೋವು ಸ್ಟಾರ್ಟ್ ಆದರೆ ಕಷ್ಟ ಅಂತ ಹೇಳಿ ನಾವು ಬೈದು ಅವರನ್ನು ಸ್ಟಾಪ್ ಮಾಡಬೇಕಾಯಿತು. ಸೊ ನಮ್ಮ ಕಡೆ ಒಂದು ಮಾತಿದೆ, ಹುಳಿ ವೈರಿನ ಮಾತಾಡ್ಸತ್ತೆ ಅಂತ ಹೇಳಿ. ಅಂದರೆ ನಮ್ಮ ನಮ್ಗೆ ಆಗದೇ ಇರೋ ಒಂದು ವೈರಿ ಇರ್ತಾನೆ ಅಂತ ಅಂದ್ಕೊಳ್ಳಿ. ಫಾರ್ ಎಕ್ಸಾಂಪಲ್, ಅವರು ನಮ್ಮ ಹತ್ರ ಮಾತಾಡೋದಿಲ್ಲ ಅಂತ ಆದವಾಗ ನಾವು ಅವ್ರ ಎದುರಿಗೆ ಏನಾದರೂ ಹುಳಿಯನ್ನು ತಿಂದರೆ, ಲೈಕ್ ಮಾವಿನಕಾಯಿ ಇರ್ಬೋದು, ಲಿಂಬೆ ಹಣ್ಣು ಇರ್ಬೋದು ಅಥವಾ ಹುಣಸೆ ಹಣ್ಣು ಇರ್ಬೋದು, ಈ ಥರದ್ದು ಏನಾದರೂ ತಿಂದರೆ ಎದುರಿನ ಮನುಷ್ಯ ಅಂದರೆ ವೈರಿನೇ ಆಗಿದ್ರೂ ಕೂಡ ನನಗೊಂಚೂರು ಕೊಡು ಅಂತ ಹೇಳ್ತಾನಂತೆ. ಇದೊಂದು ಮಾತಲ್ಲಿ ಇರುವಂಥ ವಾಡಿಕೆ. ಅಂದರೆ ಹುಳಿ ವೈರಿನ ಮಾತಾಡ್ಸಿತ್ತು ಅಂದರೆ ಅದರ ಅರ್ಥ ಹಾಗೆ. ಅಂದರೆ ಒಂದು ವೈರಿ ಆದರೂ ಕೂಡ ನಾವು ಹುಳಿ ತಿಂತಾ ಇದ್ದೀವಿ ಅಂತಂದರೆ ಮಾತಾಡಿಬಿಟ್ಟು ನನಗೆ ಕೊಡಿ ಅಂತ ಹೇಳ್ತಾನಂತೆ. ಇದೆಷ್ಟು ಸತ್ಯ ಅಂತ ಗೊತ್ತಿಲ್ಲ, ಬಟ್ ಈ ಥರದ ಒಂದು ಮಾತಂತೂ ಖಂಡಿತ ಇದೆ. ಮಾತಾಡ್ತಾ ಮಾತಾಡ್ತಾ ನಾನು ತಂಗಿ ಇಬ್ಬರೂ ಒಂದೊಂದು ಕಡೆ ಮೆಟ್ಕತ್ತಿ ಅಂತ ಹೇಳ್ತಾರೆ ಇದಕ್ಕೆ, ಮೆಟ್ಟುಗತ್ತಿಯನ್ನು ಹಾಕ್ಕೊಂಡು ಹೆಚ್ಚಿದಾಯಿತು. ಹೆಂಗಿದ್ರು ನಾವು ಬೆಂಗಳೂರಲ್ಲಿ ಚಾಕುಲಿ ಹೆಚ್ಚುತ್ತಾನೆ ಇರ್ತೀವಿ, ಅಪರೂಪಕ್ಕಾದ್ರು ಒಮ್ಮೊಮ್ಮೆ ಮೆಟ್ಟುಗತ್ತಿಯಲ್ಲಿ ಹೆಚ್ಚೋದು ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ನಾವಿಲ್ಲಿ ಮೆಟ್ಕತ್ತಿಯಲ್ಲಿ ಎಲ್ಲವನ್ನು ಹೆಚ್ಚಿ ಕೊಡ್ತಾ ಇದ್ದೀವಿ. ಫೈನಲ್ ಆಗಿ ಅಮ್ಮ ಅದನ್ನು ಉಪ್ಪಲ್ಲಿ ಹಾಕಿ ಒಂದು ಕ್ಯಾನಲ್ಲಿ ಹಾಕಿ ಇಡ್ತಾರೆ. ಸೊ ಈ ರೀತಿಯಾಗಿ ಎಲ್ಲ ಮಾವಿನ ಕಾಯಿಗಳನ್ನು ಹೆಚ್ಚಿಟ್ಟಿದ್ದಾಯಿತು. ಹೋಳುಗಳು ನೋಡಿ ಈ ರೀತಿಯಾಗಿ ಕಾಣಿಸ್ತಾ ಇದೆ. ಇದು ನೆಕ್ಸ್ಟ್ ಡೇಯ ವ್ಲಾಗ್. ನಾನಿಲ್ಲಿ ಮಕ್ಕಳಿಗೆ ಪುಟ್ ಪುಟಾಣಿ ದೋಸೆಗಳನ್ನ ಮಾಡೋಕ್ಕೋಸ್ಕರ ಕಾವಲಿ ಇಟ್ಕೊಂಡಿದ್ದೆ. ಮಕ್ಕಳು ನಾರ್ಮಲ್ ದೋಸೆಯನ್ನು ಮಾಡಿದ್ರೆ ಅಷ್ಟೇನು ಇಷ್ಟಪಡ್ತಾ ಇಲ್ಲ. ಒಂದಿನ ಅವರಿಗೆ ಈ ರೀತಿಯಾಗಿ ನಾನು ಪುಟಾಣಿ ದೋಸೆಯನ್ನು ಮಾಡಿಕೊಟ್ಟಿದ್ದೆ, ಅವ್ರಿಗೆ ತುಂಬಾ ಇಷ್ಟ ಆಯಿತು. ಹಾಗಾಗಿ ಇವತ್ತು ಮತ್ತೆ ದೊಡ್ಡಮ್ಮ ನೀನೇ ಮಾಡಿಕೊಡು ಅಂತ ಹೇಳ್ತಾಯಿದ್ರು. ಹಾಗಾಗಿ ನಾನು ಈ ರೀತಿಯಾದ ದೋಸೆಯನ್ನೇ ಮಾಡ್ತಾಯಿದ್ದೆ ಮಕ್ಕಳಿಗೆ. ಏನಿಲ್ಲ, ಈ ರೀತಿ ನಾರ್ಮಲ್ ದೋಸೆ ಹಿಟ್ಟಿರುತ್ತಲ್ಲ ಅದರಲ್ಲಿ ಪುಟ್ ಪುಟಾಣಿ ದೋಸೆಯನ್ನು ಮಾಡಿ ಅದಕ್ಕೆ ಒಂದು ಸ್ವಲ್ಪ ತುಪ್ಪವನ್ನು ಹಾಕೋದು. ತುಪ್ಪವನ್ನೆಲ್ಲ ನೀಟಾಗಿ ಸ್ಪ್ರೆಡ್ ಮಾಡಿಬಿಟ್ಟು ಅದ್ರ ಮೇಲೆ ನಾನು ಒಂದು ಸ್ವಲ್ಪ ಈ ಚಟ್ನಿ ಪುಡಿ ಅಮ್ಮ ಮಾಡಿದರು ಅಂತ ನಾನು ಫಸ್ಟ್ ವ್ಲಾಗಲ್ಲಿ ತೋರಿಸಿದ್ದೆ, ನಿಮಗೆಲ್ರಿಗೂ ನೆನಪಿರಬಹುದು. ಅದೇ ಚಟ್ನಿ ಪುಡಿಯನ್ನು ಚಪ್ಪೆ ಚಟ್ನಿ ಪುಡಿ ಮತ್ತು ಖಾರ ಚಟ್ನಿ ಪುಡಿ ಅಂತ ಎರಡು ಸಪ್ರೇಟಾಗಿ ಮಾಡಿದ್ದಾರೆ. ನಾನಿಲ್ಲಿ ಚಪ್ಪೆ ಚಟ್ನಿ ಪುಡಿಯನ್ನು ಈ ರೀತಿಯಾಗಿ ಇದ್ರ ಮೇಲೆ ಸ್ಪ್ರಿಂಕಲ್ ಮಾಡಿಬಿಟ್ಟು ಎರಡೂ ಕಡೆಗೂ ಇದನ್ನು ತಿರುಗಿಸ್ಬಿಟ್ಟು ಅದನ್ನು ನಾನು ಬೇಯಿಸ್ಕೊಳ್ತೀನಿ. ಈ ರೀತಿ ಮಾಡಿಕೊಳ್ಳೋದ್ರಿಂದ ಮಕ್ಕಳಿಗೆ ಒಂಥರ ಡಿಫ್ರೆಂಟ್ ಅನುಭವ ಇರುತ್ತೆ, ಹಾಗಾಗಿ ಅವರು ಇದನ್ನು ಇಷ್ಟಪಟ್ಟು ತಿಂತಾರೆ. ನೋಡಿ, ಇದು ಈ ರೀತಿಯಾಗಿ ಬಂದಿದೆ ಅಲ್ವಾ. ಹಾಗಾಗಿ ನೀಟಾಗಿ ಇದನ್ನು ಕಟ್ ಮಾಡಿಕೊಂಡು ಉಲ್ಟಾ ತಿರುಗಿಸ್ಬಿಟ್ಟು ಒಂದೆರಡು ಸೆಕೆಂಡ್ ಹಾಗೆ ಬಾಡಿಸ್ಕೊಂಡ್ರೆ ಆಯಿತು. ಚೆನ್ನಾಗಿ ಒಣಗಿಸ್ಕೊಳ್ಬೇಕು ಅಂತಿದ್ರೆ ಇನ್ನೊಂದು ಸ್ವಲ್ಪ ಜಾಸ್ತಿ ಹೊತ್ತು ರೋಸ್ಟ್ ಮಾಡ್ಕೊಳ್ಬೇಕು. ನೋಡಿ, ಇವಾಗ ಎರಡೂ ಕಡೆಗೂ ನಾನು ಹೀಗೆ ತಿರುಗಿಸ್ಬಿಟ್ಟು ಇದನ್ನು ಬೇಯಿಸ್ಕೊಂಡ್ರೆ ರುಚಿ ರುಚಿಯಾದ ದೋಸೆ ರೆಡಿ. ಚಟ್ನಿ ಅಥವಾ ಚಟ್ನಿ ಪುಡಿ ಜೊತೆನೇ ಇದನ್ನು ತಿನ್ಬಹುದು. ತಿಂಡಿ ಎಲ್ಲ ಮಾಡ್ಕೊಂಡು ಇದಾದ ನಂತರ ನಾನಿವತ್ತು ಮಾವಿನಕಾಯಿ ನಿನ್ನೆ ತಂದಿದ್ರಲ್ಲಿ ಒಂದು ಮೂರ್ನಾಲ್ಕು ಹಣ್ಣುಗಳು ಹಣ್ಣಾಗ್ಬಿಟ್ಟಿತ್ತು, ಕಾಯಿ ಇರಲಿಲ್ಲ. ಸೊ ಅದನ್ನು ಸಪ್ರೇಟ್ ಹಾಗೆ ಇಟ್ಟಿದ್ವಿ. ಅದ್ರ ರೀತಿ ಇವತ್ತೊಂದು ಗೊಜ್ಜನ್ನು ಮಾಡೋಣ ಅಂಥೇಳಿ ನಾನಿಲ್ಲಿ ಬೆಳ್ಳುಳ್ಳಿಯನ್ನು ನೀಟಾಗಿ ಇಲ್ಲಿ ಸುಲಿದಿಟ್ಕೊಳ್ತಾ ಇದ್ದೀನಿ. ಇಲ್ಲಿ ಚಿಕ್ಕ ಚಿಕ್ಕ ಬೆಳ್ಳುಳ್ಳಿ, ನನಗೆ ಬೆಂಗಳೂರಲ್ಲಿ ದೊಡ್ಡ ಸೈಜಿನ ಬೆಳ್ಳುಳ್ಳಿ ಸಿಗತ್ತೆ, ಅದನ್ನು ಸುಲಿಯೋದು ತುಂಬಾ ಈಸಿ. ಈ ಚಿಕ್ಕ ಬೆಳ್ಳುಳ್ಳಿ ಅಂತೂ ಕೈಯಲ್ಲಿ ಬೆರಳಲ್ಲಿ ಹಿಡ್ಸೋದೇ ಇಲ್ಲ, ಸಣ್ಣ ಹಿಡಿದು ಸುಲಿಬೇಕು. ಸುಲಿಯೋ ತನಕ ಸುಮಾರು ಹೊತ್ತು ಬೇಕು. ಸಿಪ್ಪೆ ಸಮೇತ ಹಾಕೋಕ್ಕೆ ನನಗಿಷ್ಟ ಇಲ್ಲ, ಹಾಗಾಗಿ ಇದನ್ನು ನೀಟಾಗಿ ಸುಲಿದಿದ್ದಾಯಿತು. ಹಾಗೆ ಅಮ್ಮ ಇಲ್ಲಿ ಮಾವಿನಕಾಯಿಯನ್ನು ಕೂಡ ಬೇಯಿಸಿ ಇಟ್ಟಿದ್ದಾರೆ. ಈಗ ಅದನ್ನು ಈ ರೀತಿಯಾಗಿ ಕೈಯಲ್ಲಿ ಮ್ಯಾಶ್ ಮಾಡಿಕೊಂಡು ಅದರ ಸಿಪ್ಪೆಯನ್ನೆಲ್ಲ ನಾನು ಸಪ್ರೇಟ್ ಮಾಡ್ಕೊಳ್ತೀನಿ. ಸಿಪ್ಪೆ ಮತ್ತು ಗೊರಟೆ ಎರಡನ್ನು ಸಪ್ರೇಟ್ ಮಾಡಿಬಿಟ್ಟು ಒಳಗಿನ ಪಲ್ಪನ್ನು ಮಾತ್ರ ನಾನು ಈ ಒಂದು ಗೊಜ್ಜಿಗೆ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಎಷ್ಟೇ ಇದು ಬೇಯಿಸಿದ್ದು ಸ್ವಲ್ಪ ಗಟ್ಟಿ ಆಗಿಬಿಟ್ಟಿತ್ತು, ಹಾಗಾಗಿ ಎಷ್ಟೇ ಕೈಯಲ್ಲಿ ನುರಿದ್ರೂ ಅದು ಚೆನ್ನಾಗಿ ಬಂದಿಲ್ಲ. ಅದಕ್ಕೆ ನಾನು ಅಮ್ಮನ ಹತ್ರ ಒಂದು ಸ್ವಲ್ಪ ಮಿಕ್ಸರಲ್ಲಿ ಇದನ್ನು ರುಬ್ಕೊಡಿ ಅಂತ ಹೇಳಿದೆ. ಸೊ ನಾನಿಲ್ಲಿ ಗೊರಟೆ ಮತ್ತು ಸಿಪ್ಪೆ ಎರಡನ್ನೂ ಸಪ್ರೇಟ್ ಮಾಡಿ ಪಲ್ಪನ್ನು ಮಾತ್ರ ಇಟ್ಟು ಅಮ್ಮನಿಗೆ ಕೊಟ್ಟೆ. ಅಮ್ಮ ನೀಟಾಗಿ ಅದನ್ನು ನನಗೆ ರುಬ್ಬಿ ಕೊಟ್ಟರೆ. ನನಗೆ ನಯಸ್ಸಿದ್ರೆ ನನಗೆ ಇಷ್ಟ ಆಗುತ್ತೆ. ನೋಡಿ, ಈ ಥರ ಬಂದಿದೆ. ಸೊ ಇಲ್ಲಿ ನೀಟಾಗಿ ರುಬ್ಬಿಕೊಟ್ಟಿದ್ದಾರೆ ನೋಡಿ, ಹೀಗೆ ಬಂದಿದೆ. ಈಗ ನಾನು ಈ ಗೊಜ್ಜನ್ನು ಮಾಡೋ ಪ್ರಾಸೆಸನ್ನು ರೆಕಾರ್ಡ್ ಮಾಡಿದ್ದೀನಿ. ಒಂದು ಪಾತ್ರೆಗೆ ನಾನಿಲ್ಲಿ ಸುಮಾರು ಒಂದು ಟೇಬಲ್ ಚಮಚ ಆಗುವಷ್ಟು ಕೊಬ್ಬರಿ ಎಣ್ಣೆಯನ್ನು ಹಾಕ್ಕೊಂಡು, ಎಣ್ಣೆ ಕಾದ ನಂತರ ಅದಕ್ಕೆ ಉದ್ದಿನಬೇಳೆ, ಸಾಸಿವೆಯನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಅರಿಶಿನ ಕೂಡ ಹಾಕ್ಕೊಂಡಿದ್ದೀನಿ. ಈಗ ನಾನು ಜಜ್ಜಿರುವಂಥ ಬೆಳ್ಳುಳ್ಳಿಯನ್ನು ಹಾಕ್ಕೊಂಡೆ. ಹಾಗೆ ಇದಕ್ಕೆ ಹಸಿಮೆಣಸನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಹಸಿಮೆಣಸು ಒಂದು ಹತ್ತು ಹದಿನೈದು ಮೆಣಸು ಹಾಕಿದ್ದೀನಿ, ಆದರೂ ಕೂಡ ಒಂಚೂರು ಖಾರನೇ ಆಗಲಿಲ್ಲ. ಅದೇ ನನಗೆ ವಿಚಿತ್ರ ಅನಿಸೋದು. ಈ ಒಂದು ಹುಳಿ ಐಟಮ್ಸನ್ನು ಮಾಡುವಾಗ ಎಷ್ಟೇ ಖಾರ ಹಾಕಿದರೂ ಅದು ಹೀರ್ಕೊಳ್ಳುತ್ತೆ, ಅದು ಹೆಂಗೆ ಅಂತ ಅರ್ಥ ಆಗೋದಿಲ್ಲ. ಈಗ ಬೆಳ್ಳುಳ್ಳಿ ಮತ್ತು ಮೆಣಸನ್ನು ಒಂದು ಸ್ವಲ್ಪ ಫ್ರೈ ಮಾಡ್ಕೊಂಡಿದ್ದಾದ ನಂತರ ನಾನು ರುಬ್ಕೊಂಡಿದ್ನಲ್ಲ ಮಾವಿನಕಾಯಿ, ಅದನ್ನು ಸೇರಿಸ್ಕೊಂಡೆ. ಹಾಗೆ ಒಂದು ಸ್ವಲ್ಪ ನೀರನ್ನು ಕೂಡ ಸೇರಿಸ್ಕೊಂಡು ಸ್ವಲ್ಪ ತೆಳ್ಳಗೆ ಮಾಡ್ಕೊಳ್ತಾ ಇದ್ದೀನಿ. ಕನ್ಸಿಸ್ಟೆನ್ಸಿ ನೋಡ್ಕೊಂಡಿದ್ದಾಯಿತು. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಒಂದು ಸ್ವಲ್ಪನೇ ಸ್ವಲ್ಪ ಬೆಲ್ಲವನ್ನು ಹಾಕ್ಕೊಂಡು ಚೆನ್ನಾಗಿ ಇದನ್ನು ಕುದಿಸ್ಕೊಳ್ಬೇಕು. ಕುದಿಸ್ಬಿಟ್ರೆ ಆಯಿತು, ರುಚಿ ರುಚಿಯಾದ ಮಾವಿನಕಾಯಿ ಗೊಜ್ಜು ತಿನ್ನೋದಕ್ಕೆ ರೆಡಿ. ಬಿಸಿ ಬಿಸಿ ಅನ್ನದ ಜೊತೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಎರಡು ಮೂರು ದಿವಸ ಇದು ಕೆಡದೆ ಕೂಡ ಇರುತ್ತೆ. ಟ್ರೈ ಮಾಡಿ ಒಮ್ಮೆ ಯಾವಾಗಾದರೂ ಮಾವಿನಕಾಯಿ ನಿಮ್ಮ ಮನೇಲಿ ಇತ್ತು ಅಂತ ಆದರೆ. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ಇವತ್ತಿನ ವ್ಲಾಗ್ ನಿಮಗೆಲ್ರಿಗೂ ಇಷ್ಟ ಆಯಿತು ಅಂತ ನಾನು ಭಾವಿಸ್ತಾ ಇದ್ದೀನಿ. ಇಷ್ಟ ಆಗ್ತಾ ಇದ್ದರೆ ದಯವಿಟ್ಟು ಒಂದು ಲೈಕನ್ನು ಕೊಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಂದು ಹೊಸ ಹೊಸ ವ್ಲಾಗ್ನೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.